ಓಂ ಶ್ರೀ ರಾಘವೇಂದ್ರಾಯ ನಮಃ.
ಶ್ರೀ ಗುರುಭ್ಯೋ ನಮಃ, ಪರಮ ಗುರುಭ್ಯೋ ನಮಃ, ಶ್ರೀಮದಾನಂದ ತೀರ್ಥ ಭಗವತ್ಪಾದ ಆಚಾರ್ಯ ಗುರುಭ್ಯೋ ನಮಃ, ಶ್ರೀ ವೇದ ವ್ಯಾಸಾಯ ನಮಃ, ಲಕ್ಷ್ಮೀ ಹಯಗ್ರೀವಾಯ ನಮಃ, ಲಕ್ಷ್ಮೀ ವೆಂಕಟೇಶಾಯ ನಮಃ. ಓಂ ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸ ತದೋ ದೇವಮುದೀರಯೇತ್. ಆಪಾದಮೌಳಿಪರ್ಯಂತಂ ಗುರು ನಾನಾಕೃತಿಂ ಸ್ಮರೇತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಃ. ಶ್ರೀ ಕ್ಷೇತ್ರ ಆಗಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹ ದೇವರ ಸನ್ನಿಧಾನ, ನವನರಸಿಂಹ ದೇವರ ಸನ್ನಿಧಾನ, ಸಂತಾನ ಗೋಪಾಲಕೃಷ್ಣ ಇರ್ತಕ್ಕಂಥ ಸನ್ನಿಧಾನ, ಅದರಲ್ಲೂ ಮುಖ್ಯ ಪ್ರಾಣದೇವರಿರ್ತಕ್ಕಂಥ ಸನ್ನಿಧಾನ, ರಾಯರ ಮೃತ್ತಿಕಾ ಬೃಂದಾವನದಲ್ಲಿ ವಿಜೇಂದ್ರ ತೀರ್ಥರು, ಜಯತೀರ್ಥರು, Rayaru ಮೂರೂ ಮೃತ್ತಿಕೆ ಇರ್ತಕ್ಕಂಥ ಇಂತಹ ಕ್ಷೇತ್ರದಲ್ಲಿ 48 ಸಾಲಿಗ್ರಾಮ ಇರ್ತಕ್ಕಂಥ ಕ್ಷೇತ್ರದಲ್ಲಿ Rayaru ಪ್ರತಿಯೊಬ್ಬರಿಗೂ ಆರೋಗ್ಯ, ಭಾಗ್ಯ, ಧನ ಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಹೆಣ್ಣು ಮಕ್ಕಳು ಪ್ರತಿ ಗುರುವಾರ ಪೂಜೆಯನ್ನ ಮಾಡ್ತಿದ್ದೀರಾ, ಬೃಂದಾವನಕ್ಕೆ ಅಭಿಷೇಕವನ್ನು ಮಾಡಬಹುದಾ ಬೇಡವಾ ಅಂತ ಕೇಳ್ತಾ ಇದ್ದೀರಾ. ಮತ್ತೆ ಬೃಂದಾವನಕ್ಕೆ ಅರಿಶಿಣ ಕುಂಕುಮವನ್ನು ಹಚ್ಚಬಹುದಾ, ಊದಿನ ಕಡ್ಡಿಯನ್ನು ಹಚ್ಚಬಹುದಾ, ಅಭಿಷೇಕದಲ್ಲಿ ವಿಶೇಷವಾಗಿ ಗಂಧವನ್ನು ಹಚ್ಚಬಹುದಾ ಅಂತ ಕೇಳ್ತಾ ಇದ್ದೀರಾ ಅಲ್ವಾ? ಬಹಳ ವಿಶೇಷವಾಗಿರ್ತಕ್ಕಂಥದ್ದು ರಾಘವೇಂದ್ರ ಸ್ವಾಮಿಗಳ ಬೃಂದಾವನವನ್ನ ವಿಶೇಷ ಅಂತದ್ದು. ರಾಘವೇಂದ್ರ ಸ್ವಾಮಿಗಳ brundavana ಅಂದ್ರೆ ಯತಿಗಳು ಅಂತ ಕರೀತಾರೆ ಅವ್ರನ್ನ, ಸನ್ಯಾಸಿಗಳು ಅಂತ ಕರೀತಾರೆ. ಹೆಣ್ಣು ಮಕ್ಕಳು ಯಾವುದೇ ಕಾರಣಕ್ಕೂ ಬೃಂದಾವನವನ್ನು ಮುಟ್ಟಬಾರದು. ಅವರು ಯಾರು ಸನ್ಯಾಸಿಗಳಿರ್ತಾರೆ ಆ ಸನ್ಯಾಸಿಗಳನ್ನು ಮುಟ್ಟಬಾರದು. ನೀವು ಯತಿಗಳಿರ್ತಾರಲ್ಲ, ಹಂಸನಾಮಕ ಪೀಠದಲ್ಲಿರ್ತಕ್ಕಂಥವ್ರು ಯಾರೇ ಇರ್ತಾರೆ, ರಾಯರ ಮಠ ಆಗಿರ್ಬೋದು, ಉತ್ತರಾಜ ಮಠ ಆಗಿರ್ಬೋದು, ವ್ಯಾಸರಾಜ ಮಠ ಆಗಿರ್ಬೋದು, ತಂಬಳ್ಳಿ ಮಠ ಆಗಿರ್ಬೋದು, ಶ್ರೀಪಾದರಾಜ ಮಠ ಆಗಿರ್ಬೋದು, ಭಂಡಾರಕೆರೆ ಸ್ವಾಮಿಗಳಾಗಿರ್ತಕ್ಕಂಥವ್ರಾಗಿರ್ಬೋದು, ಯಾವ ಸ್ವಾಮಿಗಳಾದರೂ ಅವರ ಪಾದವನ್ನು ಮುಟ್ಟಿ ನಮಸ್ಕಾರವನ್ನು ಮಾಡಬಾರದು ನಾವು ಹೆಣ್ಣು ಮಕ್ಕಳು. ಮತ್ತೆ ಹೆಣ್ಣು ಮಕ್ಕಳು ಅಭಿಷೇಕವನ್ನು ಮಾಡಬಹುದಾ ಅಂತ ಕೇಳ್ತೀರಾ. ಬೃಂದಾವನಕ್ಕೆ ಅಭಿಷೇಕವನ್ನು ಮಾಡಬಾರದು. ಬೃಂದಾವನಕ್ಕೆ ನಿಮ್ಮ ಮಕ್ಕಳಿದ್ದಾಗ, ಗಂಡು ಮಕ್ಕಳಿದ್ದಾಗ ಆ ಬೃಂದಾವನವನ್ನು ಇಟ್ಟು ಆ ಮಕ್ಕಳ ಕೈಯಲ್ಲಿ ಅಭಿಷೇಕವನ್ನು ಮಾಡಿಸಬಹುದು. ಮತ್ತೆ ಚಿಕ್ಕ ವಿಗ್ರಹಗಳಿರುತ್ತೆ, ಆ ವಿಗ್ರಹಕ್ಕೆ ನೀವು ಪೂಜೆಯನ್ನು ಮಾಡಿ, ಅಭಿಷೇಕವನ್ನು ಮಾಡಿ, ಏನಾದರೂ ಮಾಡಿದ್ರೆ ಏನು ತೊಂದರೆ ಆಗುವುದಿಲ್ಲ. ಆದರೆ ರಾಯರಿಗೆ ಅಭಿಷೇಕವನ್ನು ಮಾಡಿದಾಗ ಆ ಅಭಿಷೇಕ ಮಾಡಿರ್ತಕ್ಕಂಥ ತೀರ್ಥವನ್ನ, ಅಭಿಷೇಕ ಮಾಡಿರ್ತಕ್ಕಂಥ ಪಂಚಾಮೃತ ಅಭಿಷೇಕ ಮಾಡಿರ್ತಕ್ಕಂಥ ಯಾವುದೇ ಎಲ್ಲ ಅಭಿಷೇಕ ಮಾಡಿರ್ತಕ್ಕಂಥ ಎಲ್ಲವನ್ನು ಆ ದೇವರ ಮುಂದೆ ಇಡಬಾರದು. ಅದನ್ನೆಲ್ಲ ಸ್ವೀಕಾರವನ್ನು ಮಾಡಬೇಕು. ಮತ್ತೆ ಅಭಿಷೇಕವನ್ನು ಮಾಡಿದಾಗ ಆ ದೇವರಿಗೆ ವಿಗ್ರಹದಲ್ಲಿ ವಿಶೇಷವಾಗಿ ಹರಸಿ ಅದಕ್ಕೆ ಗಂಡು ಮಕ್ಕಳಿದ್ದರೆ ಗಂಧಾಕ್ಷತೆಯನ್ನು ಹಚ್ಚಬಹುದು. ಹೆಣ್ಣು ಮಕ್ಕಳಿದ್ದಾಗ ವಿಶೇಷವಾಗಿ ಬೃಂದಾವನವನ್ನು ಮುಟ್ಟಲೇಬಾರದವರು. ವಿಗ್ರಹವಿದ್ದಾಗ ಗೋಪೀಚಂದನವನ್ನು ಹಚ್ಚಿದಾಗ ಪುಣ್ಯ ಬರ್ತಕ್ಕಂಥ ಭಾಗ್ಯ ಅತಿ ಹೆಚ್ಚಾಗಿರ್ತಕ್ಕಂಥದ್ದಿರುತ್ತದೆ. ಅದಕ್ಕೋಸ್ಕರವಾಗಿ ಯಾವುದೇ ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ ಗುರುಗಳಿಗೆ, ರಾಯರಿಗೆ ವಿಶೇಷವಾಗಿ ಗೋಪೀಚಂದ್ರವನ್ನು ಧಾರಣೆಯನ್ನು ಮಾಡಿ, ನೀವು ಧಾರಣೆಯನ್ನು ಮಾಡಿ, ಗೋಪಿಚಂದ್ರವನ್ನು ಧಾರಣೆಯನ್ನು ಮಾಡಿ, ಆ ಗೋಪಿಚಂದ್ರವನ್ನ ಹಚ್ಚಿಕೊಂಡು ವಿಶೇಷವಾಗಿ ನಮ್ಮ ಮಧ್ವರಾಯರನ್ನ ಸ್ಮರಣೆಯನ್ನು ಮಾಡಿ, ಗುರುಗಳ ಸ್ಮರಣೆಯನ್ನು ಮಾಡಿ, ಕೃಷ್ಣಾಯ ವಾಸುದೇವಾಯ ಹರೇ ಪರಮಾತ್ಮನೇ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ ಅಂತೇಳಿ ಗೋಪಿಚಂದ್ರವನ್ನು ಧಾರಣೆಯನ್ನು ಮಾಡಿ, ಗಂಡು ಮಕ್ಕಳು ಧಾರಣೆಯನ್ನು ಮಾಡಿ, ಹೆಣ್ಣು ಮಕ್ಕಳು ಧಾರಣೆಯನ್ನು ಮಾಡಿ, ಆ ಗೋಪಿಚಂದ್ರವನ್ನು ಧಾರಣೆಯನ್ನು ಮಾಡಿದಾಗ ಆ ಧಾರಣೆಯ ಮಾಡಿದ ಮೇಲೆ ಆ ಮೇಲ್ಗಡೆಗೆ ವಿಶೇಷವಾಗಿ ತಿಲಕವನ್ನು ಹಚ್ಚಿ, ತಿಲಕ ಅಂದ್ರೆ ಕುಂಕುಮ, ಆ ಕುಂಕುಮವನ್ನು ಹಚ್ಚಿ ಹೆಣ್ಣು ಮಕ್ಕಳು, ಗಂಡು ಮಕ್ಕಳು ಗೋಪಿಚಂದ್ರ ಮಾತ್ರ ಧಾರಣೆಯನ್ನು ಮಾಡಿ. ಇದರಿಂದ ನಮಗೆ ಏನು ಸಿಗುತ್ತೆ ಅಂತ ಹೇಳಿದ್ರೆ ಮೋಕ್ಷಕ್ಕೆ ಹಾದಿ ಇರ್ತಕ್ಕಂಥ ಭಾಗ್ಯ ಇರುತ್ತೆ, ದೃಷ್ಟಿ ದೋಷ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ, ನಾವು ಅನ್ಕೊಂಡಿರ್ತಕ್ಕಂಥ ಕೆಲಸ ಎಲ್ಲ ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಅದರಲ್ಲೂ ವಿಶೇಷವಾಗಿ ನಾವು ಮಾಡಿರ್ತಕ್ಕಂಥ ಬ್ರಹ್ಮದೇವರು ನಮಗೆ ಕಳಿಸ್ಬಿಟ್ಟಿರ್ತಾರೆ. ಆ ಬ್ರಹ್ಮಾಂಡ ವಿಶೇಷವಾಗಿ ಬ್ರಹ್ಮದೇವರು ಈ ರೀತಿಯಾಗಿ ಮಾಡಿ ಕಳಿಸಿರ್ತಾರಲ್ಲ, ನಮ್ಮ ಬದುಕೇ ಬದಲಾವಣೆ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ, ಬದುಕು ಬದಲಾವಣೆ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಇಂಥ ಗುರುಗಳ ವಿಶೇಷವಾಗಿರ್ತಕ್ಕಂಥ ಮತ್ತೆ ಪೂಜೆಯನ್ನ ಮಾಡಿ, ತದನಂತರ ನೈವೇದ್ಯಕ್ಕೆ ತೆಂಗಿನಕಾಯಿ ಆಗ್ಬೋದು, ಹಣ್ಣಿನ ರಸ ಆಗಿರ್ಬೋದು, ತಕ್ಕಂಥದ್ದಾಗಿರ್ಬೋದು, ಹಾಲಾಗಿರ್ಬೋದು, ಬೇರೆ ಬೇರೆ ಪದಾರ್ಥಗಳಾಗಿರ್ಬೋದು. ಆ ಪದಾರ್ಥಗಳು ಅನ್ನ ಏನೇನೋ ಇಡ್ತೀರಾ, ನಿಮ್ಮಲ್ಲಿ ಇರ್ತಕ್ಕಂಥದ್ದು ನೈವೇದ್ಯವನ್ನು ಮಾಡ್ತೀರಾ. ಒಬ್ಬ ಯಾವ ಯಾವ ಒಂದು ಪದಾರ್ಥಗಳನ್ನ ಇಟ್ಟು ನೈವೇದ್ಯವನ್ನು ಮಾಡ್ತೀರಾ ನೀವು. ಆ ನೈವೇದ್ಯವನ್ನು ಮಾಡಿರ್ತಕ್ಕಂಥ ರಾಯರಿಗೆ ಹಸ್ತೋದಕವನ್ನು ಮಾಡಿರ್ತಕ್ಕಂಥ ಆ ಪದಾರ್ಥವನ್ನೆಲ್ಲ ನೀವು ಸ್ವೀಕಾರವನ್ನು ಮಾಡಲೇಬೇಕು. ಆ ಪದಾರ್ಥವನ್ನು ಅಲ್ಲೇ ಇಟ್ಟು ದೇವರು ತಿಂತಾನೆ ಅಂದ್ರೆ ತಿನ್ನಲ್ಲ ಅವನು ಭಗವಂತ, ಅವನಿಗೆ ಅರ್ಪಿತ ಆದ್ರೆ ಸಾಕಂತೆ. ಅವನಿಗೆ ಭಗವಂತನಿಗೆ ಅರ್ಪಿತ ಆಯ್ತು ಅಂದ್ರೆ ಎಲ್ಲವೂ ಸರ್ವಂ ಶ್ರೀಕೃಷ್ಣ ಅರ್ಪಣ. ಮತ್ತು ನಾವು ಯಾವುದೇ ಒಂದು ಪೂಜೆಯನ್ನು ಮಾಡಿದಾಗ ಕೊನೆಯಲ್ಲಿ ವಿಶೇಷವಾಗಿ ಕೈಯಲ್ಲಿ ಮಂತ್ರಾಕ್ಷತೆ ಹಾಕಿಕೊಂಡು ನೀರನ್ನು ಬಿಡ್ತೀರಿ, ಸರ್ವಂ ಶ್ರೀಕೃಷ್ಣ ಅರ್ಪಣ ಮತ್ತು ಅದು ವಿಶೇಷವಾಗಿ ಅರಿಕೆ ಕೊಡ್ತಕ್ಕಂಥದ್ದು. ಅದಕ್ಕೋಸ್ಕರವಾಗಿ ಇಂತಹ ಪದಾರ್ಥಗಳನ್ನು ಅಲ್ಲೆಲ್ಲ ಇಟ್ಟು ನೈವೇದ್ಯ ಮಾಡಿರ್ತಕ್ಕಂಥ ಪದಾರ್ಥಗಳನ್ನ ನೀವೆಲ್ಲ ಸ್ವೀಕಾರವನ್ನು ಮಾಡಬಾರದು, ಸ್ವೀಕಾರವನ್ನು ಮಾಡಲೇಬೇಕು. ಅದನ್ನ ಅದು ಅಲ್ಲೇ ಇಟ್ಟು ಏನು ಮಾಡಬಾರದು. ತದನಂತರ ವಿಶೇಷವಾಗಿ ಊದಿನ ಕಡ್ಡಿಯನ್ನ ಹಚ್ಚಬಾರದು, ಹಚ್ಚಬೇಕೋ ಬೇಡ ಅಂತ ಕೇಳ್ತಾ ಇದ್ದೀರಾ. ಊದಿನ ಕಡ್ಡಿಯನ್ನ ಯಾವುದೇ ಕಾರಣಕ್ಕೂ ರಾಯರಿಗೆ ಹಚ್ಚಬಾರದು. ನೀವು ಬೇರೆ ದೇವತೆಗಳಿಗೆಲ್ಲ ಹಚ್ಚಬಹುದು, ಆದ್ರೆ ರಾಯರಿಗೆ ಊದಿನ ಕಡ್ಡಿ ಬರುವುದಿಲ್ಲ. ಯಾಕೆ ಊದಿನ ಕಡ್ಡಿ ಬರುವುದಿಲ್ಲ ಅಂದರೆ ಆ ಊದಿನ ಕಡ್ಡಿಯನ್ನ ವಿಶೇಷವಾಗಿ ಮಾಡಿರ್ತಕ್ಕಂಥ ಎಂಜಲು ಪಂಜಲು ಎಲ್ಲ ಬಿದ್ದಿರುತ್ತೆ. ಮತ್ತೆ ಎಲ್ಲಾ ರೀತಿಯಲ್ಲೂ ಮಾಡಿದಾಗ ಊದಿನ ಕಡ್ಡಿಯನ್ನು ಮುಟ್ಟಿದ್ರೆ ಕೈ ತೊಳ್ಕೊಳ್ಳೇಬೇಕು ನೀವು. ಅದಕ್ಕೋಸ್ಕರ ಊದಿನ ಕಡ್ಡಿ ಹಚ್ಚಿದಾಗ ಆ ಊದಿನ ಕಡ್ಡಿ ಏನೇ ನೀವು ಇಷ್ಟೆಲ್ಲಾ ಪೂಜೆ ಮಾಡಿದ ಪಾಪವು ವಿಶೇಷ ಬರ್ತಕ್ಕಂಥ ಭಾಗ್ಯ ಇರುತ್ತೆ. ಅದಕ್ಕೋಸ್ಕರವಾಗಿ ಈ ಊದಿನ ಕಡ್ಡಿಯನ್ನ ಗುರುಗಳಿಗೆ, ರಾಯರ ಬೃಂದಾವನಗಳಿಗೆ, ಯತಿಗಳಿಗೆ ಈ ರೀತಿಯಾಗಿ ಊದಿನ ಕಡ್ಡಿಯನ್ನ ಮಾಡಬಾರದು. ಧೂಪವನ್ನ ಹಚ್ಚಬಹುದು, ಧೂಪವನ್ನ ಹಾಕಬಹುದು. ಧೂಪ ಅಂದ್ರೆ ಏನು? ಯಜ್ಞ ಅಂದ್ರೆ ಯಜ್ಞವನ್ನು ಮಾಡಿರ್ತಕ್ಕಂಥ, ಯಜ್ಞ ಅಂತ ಹೇಳಿದ್ರೆ ಹೋಮವನ್ನು ಮಾಡಿ ಇಜ್ಜಿಲು ಅಂತಿರ್ತಕ್ಕಂಥದ್ದು ಇರ್ತದೆ, ಹೋಮ ಅಂತೀರಿ ನಾವು ಅದಕ್ಕೋಸ್ಕರ ಹೋಮವನ್ನು ಮಾಡಿದಾಗ ಅದಕ್ಕೆ ಧೂಪವನ್ನು ಹಾಕಿ, ಗಂಧದ ಒಂದು ಚೂರು ಲೇಪವನ್ನು ಮಾಡಿದ ಗಂಧದ ಒಂದು ಪುಡಿಯನ್ನು ಹಾಕಿ, ಇಂಥವೆಲ್ಲವನ್ನು ಹಾಕಿದಾಗ ಧೂಪ ಅಂಗಾರ ಅಂತ ಕರೀತಾರೆ. ಆ ಧೂಪವನ್ನು ಮಾಡಿದಾಗ ವಿಶೇಷವಾಗಿ ಅನುಗ್ರಹವನ್ನು ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಅದಕ್ಕೋಸ್ಕರವಾಗಿ ಯಾವುದೇ ಹೆಣ್ಣು ಮಕ್ಕಳಾಗಲಿ ಏನೇ ಆಗಲಿ ಊದಿನ ಕಡ್ಡಿಯನ್ನು ಹಚ್ಚಬಾರದು. ತದನಂತರ ನೀವು ಕರ್ಪೂರವನ್ನು ಹಚ್ಚಬಹುದಾ ಅಂತ ಕೇಳ್ತಿದ್ದೀರಾ. ಕರ್ಪೂರವನ್ನು ಹಚ್ಚಬಾರದು ರಾಯರಿಗೆ. ಕರ್ಪೂರವನ್ನು ಹಚ್ಚಿದಾಗ ಅದು ಸಾರ್ಥಕ ಆಗ್ತಕ್ಕಂಥ ಭಾಗ್ಯ ಇರುವುದಿಲ್ಲ. ನಾವು ಏನೇ ಒಂದು ಕೆಲಸವನ್ನು ಮಾಡಬೇಕಾದ್ರೂ ತುಪ್ಪದ ಬತ್ತಿಯನ್ನ ಹಚ್ಚಿ ಆರತಿಯನ್ನ ಮಾಡಿದಾಗ ಅದರಲ್ಲಿ ಸಾಕ್ಷಾತ್ ಲಕ್ಷ್ಮೀದೇವಿ ಅನುಗ್ರಹವನ್ನು ಮಾಡ್ತಕ್ಕಂಥವಳಾಗ್ತಾಳೆ. ಅದೇ ರೀತಿಯಾಗಿ ತುಪ್ಪದ ಆರತಿಯನ್ನ ಮಾಡಿ ರಾಯರಿಗೆ ಯಥಾಶಕ್ತಿ ತುಪ್ಪದ ಆರತಿಯನ್ನ ಮಾಡಿ, ತುಪ್ಪದ ಬತ್ತಿ ಇಲ್ಲದಿದ್ದರೆ ಎಣ್ಣೆಯಲ್ಲಿ ಬತ್ತಿಯನ್ನು ನೆನೆಸಿ ಆ ಎಣ್ಣೆಯ ಬತ್ತಿಯನ್ನ ಆರತಿಯನ್ನ ಮಾಡಿ, ಆ ಆರತಿಯನ್ನ ಮಾಡಿದಾಗ ನಮಗೆ ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಮತ್ತೆ ಪಚ್ಚಕರ್ಪೂರವನ್ನ ಹಚ್ಚಬಹುದು. ಆ ಪಚ್ಚಕರ್ಪೂರದಲ್ಲಿ ವಿಶೇಷವಾಗಿ ಸಾನ್ನಿಧ್ಯತೆ ಇರುತ್ತೆ. ಆ ರೀತಿಯಾಗಿ ಪಚ್ಚಕರ್ಪೂರದ ಆರತಿಯನ್ನ ಮಾಡಿದಾಗ ವಿಶೇಷವಾಗಿ ತಿರುಪತಿಯ ತಿಮ್ಮಪ್ಪ, mantralaya ರಾಗಪ್ಪ ಇಬ್ಬರು ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ತಿರುಪತಿಗೆ ಹೋದ್ರೆ ತಿಮ್ಮಪ್ಪ, mantralaya ಕ್ಕೆ ಬಂದ್ರೆ ರಾಗಪ್ಪ. ಎಲ್ಲಿ ನಿನ್ನ ಆಟವೋ ಅಲ್ಲಿ ನೀನೇನು ತಿರುಪತಿ ತಿಮ್ಮಪ್ಪನ ಹತ್ರ ಹೋಗಿ ಸೇವೆಯನ್ನ ಮಾಡಿದಾಗ, ನಾನೇನು ಸೇವೆ ತಗೊಳಲ್ಲ, ನೀನು ನಿನ್ನಲ್ಲಿರ್ತಕ್ಕಂಥ ಏನೇ ಅಂತ ನೀ ಎಲ್ಲ ತಂದು ನಂಗೆ ಹಾಕ್ಬಿಡು, ನೀನ್ ಸೇವೆ ಮಾಡ್ಬೇಕು ಅಂದ್ರೆ ರಾಗಪ್ಪನ ಹತ್ರ ಹೋಗು ಅಂತ ಕಳಿಸ್ತಾರೆ. ಯಾರು ರಾಗಪ್ಪ ಅಂದ್ರೆ ಅವರೇ ರಾಘವೇಂದ್ರ ಸ್ವಾಮಿಗಳು. mantralaya ಕ್ಷೇತ್ರದಲ್ಲಿರ್ತಕ್ಕಂಥವ್ರು, ನಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ರಾಗಪ್ಪ ಎಲ್ಲರನ್ನು ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾರಂತೆ. ಅದಕ್ಕೋಸ್ಕರವಾಗಿ ಇಂತಹ ತಿರುಪತಿಯ ತಿಮ್ಮಪ್ಪ, mantralaya ರಾಗಪ್ಪ ಎಲ್ಲರೂ ನಿಮಗೆಲ್ಲರಿಗೂ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ತುಪ್ಪದ ದೀಪವನ್ನು ಹಚ್ಚಿ ತುಪ್ಪದ ಆರತಿಯನ್ನ ಮಾಡಿ, ಆರತಿಯಲ್ಲಿ ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ತದನಂತರ ಗ್ರಂಥ, ಪರಿಮಳ ಗ್ರಂಥವನ್ನು ಇಟ್ಕೊಂಡಿರ್ತೀರ ಮನೆಯಲ್ಲಿ. ಆ ಪರಿಮಳ ಗ್ರಂಥಕ್ಕೆ ವಿಶೇಷವಾಗಿ ಪೂಜೆಯನ್ನ ಮಾಡಿ ಆ ಗ್ರಂಥವನ್ನು ತಲೆ ಮೇಲೆ ಇಟ್ಕೊಂಡು 3 ಪ್ರದಕ್ಷಿಣೆ, 9 ಪ್ರದಕ್ಷಿಣೆ, 21 ಪ್ರದಕ್ಷಿಣೆಯನ್ನ ಮಾಡಿ.
ಆ ಗುರುವಾರ ಗುರುವಾರ ಪ್ರದಕ್ಷಿಣೆಯನ್ನು ಮಾಡಿ, ಆ ಪೂಜೆ ಆದ ನಂತರ ಆ ಗ್ರಂಥವನ್ನು ತಲೆ ಮೇಲೆ ಇಟ್ಕೊಂಡು 9 ಪ್ರದಕ್ಷಿಣೆಯನ್ನು ಮಾಡಿದಾಗ ನಮ್ಮಲ್ಲಿರ್ತಕ್ಕಂಥ ಎಲ್ಲ ರುಜಿನ ರೋಗಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಇಂಥ ಗುರುಗಳ ಸೇವೆಯನ್ನು ಯಾರು ಮಾಡ್ತೀರಾ? ರಾಯರ ಹೆಸರನ್ನು ಯಾರು ಹೇಳ್ತೀರಾ? ರಾಯರೇ ಅಂತೀರಾ? ಅವರಿಗೆಲ್ಲರಿಗೂ ರಾಘವೇಂದ್ರ ಸ್ವಾಮಿಗಳು ಕಲಿಯುಗದಲ್ಲಿ ಕಾಮಧೇನು ಆಗಿ ಕಲ್ಪವೃಕ್ಷರಾಗಿ ಬಂದು ನಿಮ್ಮನ್ನೆಲ್ಲ ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾರೆ. ವಿಶೇಷವಾಗಿ ರಾಯರ ಸ್ಮರಣೆಯನ್ನು ಯಾರು ಮಾಡ್ತೀರಾ? ರಾಯರೇ ಅಂತೀರಾ, ರಾಗಪ್ಪ ಅಂತೀರಾ, ತಿಮ್ಮಪ್ಪ ಅಂತೀರಾ, ಅವನ್ನೆಲ್ಲರನ್ನು ಉದ್ಧಾರ ಮಾಡ್ತಕ್ಕಂಥವ್ರೆ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು. ಎಲ್ಲರನ್ನು ಉದ್ಧಾರ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿ ಧ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ. ಅತ್ಯಂತ ದಯಾಳವಿ ಹಂಸನಾಮ ಪಕ್ಷಿಯಾಗಿರ್ತಕ್ಕಂಥ ಯಾಗ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಒಳ್ಳೆ ಗುಣಗಳನ್ನು ತಗೊಂಡು ಕೆಟ್ಟ ಗುಣವನ್ನು ಬಿಟ್ಟು ನಮ್ಮನ್ನು ಉದ್ಧಾರ ಮಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶಾರ್ಪಣಮಸ್ತು.
ಪುಟ್ಟರಾಯರೇ, ಏನ್ ಮಾಡ್ತಿದೀರಾ?
ಪ್ರತಿದಿನ ನಮ್ಮ ಅಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ, ಆದ್ರೆ ಸಬ್ಸ್ಕ್ರೈಬ್ ಶೇರ್ ಮಾಡೋದು ಮರ್ತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್ ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್ ಶೇರ್ ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः।